ಕೆ ಬಿ ಪಿಳ್ಳಪ್ಪನವ್ರ ಪುತ್ಳಿ ಮಾಡಬಾರ್ದು ಅಂತೇಳಿ ಯಾರ್ದಾದ್ರು ಕೈವಾಡ ಇದೆಯಾ? ಅದನ್ನು ಹೇಳಿ. ಯಾಕಂದರೆ ಈ ವಿಷಯ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೆ ತಿಳಿಬೇಕು. ರೈತರ ಪರವಾಗಿ ನೀಯಾಗಿದ್ದಂಥ ಒಬ್ಬ ಪ್ರಬಲ ನಾಯಕರಾಗಿದ್ದರು ಅಂಥವ್ರಿಗೆ ಕಾಣದ ಕೈಗಳು ಕೈವಾಡದಿಂದ ಇವತ್ತು ಅವ್ರ ಪುತ್ಥಳಿ ನಿರ್ಮಾಣ ಮಾಡೋಕ್ಕಾಗಿಲ್ಲ. ನಿನ್ನೆಯಿಂದ ಏನು ದಿವಂಗತ ಕೆ ಬಿ ಪಿಳ್ಳಪ್ಪನವರ ಒಂದು ಹೆಸರು ಚಾಲ್ತಿಯಲ್ಲಿದೆ. ಅವರ ಪುತ್ಥಳಿಯನ್ನು ಪಿ ಎಲ್ ಡಿ ಬ್ಯಾಂಕ್ ಆವರಣದಲ್ಲಿ ಮರುಸ್ಥಾಪನೆ ಮಾಡೋ ವಿಚಾರಕ್ಕೆ ಹಲವಾರು ಚರ್ಚೆಗಳು ಏನಾಗ್ತಾ ಇದ್ದಾವೆ. ವಿಶೇಷವಾಗಿ ಶಾಸಕರು ಒಂದು ತಿಂಗಳಲ್ಲಿ ಈ ಒಂದು ಪ್ರತಿಮೆಯನ್ನು ಪುನರ್ನಿರ್ಮಾಣ ಮಾಡಬೇಕು ಅಂಥೇಳಿ ಒಂದು ಸಾಮಾನ್ಯ ಸಭೆಯಲ್ಲಿ, ಜನರಲ್ ಬಾಡಿ ಮೀಟಿಂಗಲ್ಲಿ ಭರವಸೆಯನ್ನು ಕೊಡ್ತಾರೆ. ಅಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ಮುಖಂಡರು, ಅಲ್ಲಿ ನೆರೆದಿರುವಂಥ ಎಲ್ಲ ರೈತ ಬಾಂಧವರಲ್ಲೂ ಒಂದು ಮನವಿ ಮಾಡ್ತಾರೆ, ನೀವೆಲ್ಲರೂ ಕೈ ಜೋಡಿಸಿದ್ರೆ ಒಂದು ತಿಂಗಳಲ್ಲಿ ಕೆ ಬಿ ಪಿಳ್ಳಪ್ಪನವರ ಪುತ್ಥಳಿಯನ್ನು ನಾವು ಮರುಪ್ರತಿಷ್ಠಾಪನೆ ಪಿ ಎಲ್ ಡಿ ಬ್ಯಾಂಕ್ ಆವರಣದಲ್ಲಿ ಮಾಡೋಣ ಅಂಥೇಳಿ ಅವತ್ತು ದಿವಸ ಎಲ್ರಿಗೂ ಒಂದು ಮನವಿಯನ್ನು ಖುದ್ದಾಗಿ ಶಾಸಕರೇ ಮಾಡ್ತಾರೆ. ಇದು ಶಾಸಕರಿಗೆ ಕೆ ಬಿ ಪಿಳ್ಳಪ್ಪನವರ ಮೇಲೆ ಇರುವಂತಹ ಪ್ರೀತಿ, ಅವರ ಮೇಲೆ ಇರುವಂಥ ಗೌರವವನ್ನು ಎತ್ತಿ ತೋರಿಸುತ್ತೆ. ಆದರೆ ಅವತ್ತಿನ ದಿವಸ ಅಲ್ಲಿದ್ದವರೆಲ್ಲ ಆಯಿತು ಮಾಡೋಣ ಅಂತೇಳಿ ಒಪ್ಕೊಂಡು ಎಲ್ಲ ತಲೆ ಅಲ್ಲಿಡಿಸಿ ಅಲ್ಲಿಂದ ಕಾರ್ಯಕ್ರಮದಿಂದ ಆಚೆ ಬರ್ತಾರೆ. ಬಟ್ ಈಗ ಆ ಒಂದು ವಿಚಾರ ಮುನ್ನೆಲೆಗೆ ಬಂದಿರೋದು ಸಂತೋಷಕರವಂಥ ಒಂದು ವಿಷಯ. ಬಟ್ ಅಲ್ಲಿ ಪುತ್ಥಳಿ ಪಿ ಎಲ್ ಡಿ ಬ್ಯಾಂಕ್ ಆವರಣದಲ್ಲಿ ಮಾಡಬೇಕಾದ್ರೆ ಪಿ ಎಲ್ ಡಿ ಬ್ಯಾಂಕ್ ಸಾಮಾನ್ಯ ಸಭೆಯಲ್ಲಿ ಏನು ನಿರ್ದೇಶಕಗಳು ಅವರು ಇಂಡೋರಲ್ಲಿ ಸಭೆಯನ್ನು ಮಾಡ್ತಾರೆ. ಆ ಸಭೆಯಲ್ಲಿ ಅವರು ಒಂದು ರೆಗ್ಯುಲೇಷನ್ ಮಾಡಬೇಕಾಗುತ್ತೆ. ಎಲ್ಲರೂ ಸರ್ವಾನುಮತದಿಂದ ಅಂಗೀಕಾರ ಮಾಡಿ ಪಿ ಎಲ್ ಡಿ ಬ್ಯಾಂಕು ಇಂಥ ಕಡೆ ಪಿ ಪಿಳ್ಳಪ್ಪನವರ ಒಂದು ಪುತ್ಥಳಿಗೆ ನಾವು ಮೀಸಲಿಡಬೇಕು, ಇಲ್ಲಿ ಅವರ ಒಂದು ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ಅವರು ಒಂದು ರೆಗ್ಯುಲೇಷನ್ ಮಾಡಿ ಅದನ್ನು ಹೊರಡಿಸ್ಬೇಕು. ತದನಂತರ ಇವರೆಲ್ಲರೂ ಶಾಸಕರನ್ನು ಭೇಟಿ ಮಾಡಿ, ಸರ್ ರೆಗ್ಯುಲೇಷನ್ ಮಾಡಿದ್ದೀವಿ, ಜಾಗ ಅದು ಮೀಸಲಿಟ್ಟಿದ್ದೀವಿ, ದಯವಿಟ್ಟು ನೀವು ಏನು ಹೇಳಿದ್ರಿ ಅವತ್ತಿನ ದಿವಸ ಅದನ್ನು ನಮಗೆ ಈಡೇರಿಕೆಯನ್ನು ನಮಗೆ ಭರವಸೆ ಕೊಟ್ಟಿದ್ದ ಭರವಸೆಯನ್ನು ಈಡೇರಿಸಿ ಅಂತೇಳಿ ಇವ್ರು ಕೇಳಬೇಕಾಗಿತ್ತು. ಇದುವರೆಗೂ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಕೆ ಬಿ ಪಿಳ್ಳಪ್ಪನವರ ಪುತ್ಥಳಿಗೆ ಪುನರ್ ಪ್ರತಿಷ್ಠಾಪನೆ ಮಾಡೋಕ್ಕೆ ಇವರು ಯಾವುದೇ ರೀತಿಯಂಥ ರೆಗ್ಯುಲೇಷನ್ ಮಾಡಿಲ್ಲ. ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ನಿರ್ದೇಶಕರಿಗೆ ಪಿಳ್ಳಪ್ಪನ ಮೇಲೆ, ಕೆ ಬಿ ಪಿಳ್ಳಪ್ಪನವರ ಮೇಲೆ ಎಷ್ಟೊಂದು ಗೌರವ ಇದೆ ಅಂತೇಳಿ ಇದರಲ್ಲೇ ಗೊತ್ತಾಗುತ್ತೆ. ಇಲ್ಲ ಅಧ್ಯಕ್ಷರು ಗೌರವಗೆ ಇಷ್ಟ ಇಲ್ವೋ, ಇಲ್ಲ ಕಾಣದ ಕೈಗಳು ಏನಾದರೂ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸ್ತಾ ಇದ್ದಾವೋ, ಮಾನ್ಯ ಅಧ್ಯಕ್ಷರು ಮತ್ತು ಅಲ್ಲಿ ನಿರ್ದೇಶಕರು ದಯವಿಟ್ಟು ನೀವು ಇದರ ಬಗ್ಗೆ ಇಲ್ಲ ಒಂದು ಪ್ರೆಸ್ ಮೀಟ್ ಮಾಡಿ, ಇಲ್ಲ ಒಂದು ಪತ್ರಿಕಾ ಹೇಳಿಕೆ ಮುಖಾಂತರ ಇದಕ್ಕೆ ನೀವು ಸಮಜಾಯಿಷಿ ಕೊಡಲೇಬೇಕು. ಶಾಸಕರು ಕೆ ಬಿ ಪಿಳ್ಳಪ್ಪನವರು ಮತ್ತು ಕೆ ಬಿ ಬಚ್ಚೇಗೌಡರ ಮೇಲೆ ಅಪಾರವಾದ ಒಂದು ಪ್ರೀತಿ ವಿಶ್ವಾಸವನ್ನು ಹೊಂದಿದ್ದಾರೆ. ಹಲವಾರು ಕಾರ್ಯಕ್ರಮಗಳು ಇದಕ್ಕೆ ಸಾಕ್ಷಿ. ಕೆ ಪಿ ಬಚ್ಚೇಗೌಡರು ಸುಮಾರು ಹತ್ತು ವರ್ಷಗಳ ಕಾಲ ಅವರಿಗೆ ಪಿ ಎಲ್ ಡಿ ಬ್ಯಾಂಕ್ ಏನು ಸರ್ವ ಸದಸ್ಯರ ಸಭೆ ಮಾಡ್ತಾರೆ, ಅದಕ್ಕೆ ಆಹ್ವಾನ ಇರೋದಿಲ್ಲ. ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರು ಕೆ ಪಿ ಬಚ್ಚೇಗೌಡರನ್ನ ಜೊತೆಯಲ್ಲೇ ಕರೆದುಕೊಂಡು ಸರ್ವ ಸದಸ್ಯರ ಸಭೆ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಏನು ನಡೆಯುತ್ತೆ ಅದಕ್ಕೆ ಜೊತೆಯಲ್ಲಿ ಕರೆದುಕೊಂಡೋಗಿ ಅವ್ರಿಗೆ ಏನು ಯಾವ ರೀತಿ ಗೌರವ ಕೊಡಬೇಕು ಅಂತೇಳಿ ಎಲ್ಲ ಗೌರವವನ್ನು ಅವರು ಕೊಟ್ಟು ಕಳಿಸ್ತಾರೆ. ಕಾರಣ ಏನಂದರೆ ಕೆ ಬಿ ಪಿಳ್ಳಪ್ಪನವರು ಪಿ ಎಲ್ ಡಿ ಬ್ಯಾಂಕ್ ಎಂಬ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ಒಬ್ಬ ಧೀಮಂತ ನಾಯಕ, ರೈತರ ಪರವಾಗಿ ಧ್ವನಿಯಾಗಿದ್ದಂಥ ಒಬ್ಬ ಪ್ರಬಲ ನಾಯಕರಾಗಿದ್ದರು. ಅಂಥವ್ರಿಗೆ ಕಾಣದ ಕೈಗಳು ಕೈವಾಡದಿಂದ ಇವತ್ತು ಅವ್ರ ಪುತ್ಥಳಿ ನಿರ್ಮಾಣ ಮಾಡೋಕ್ಕಾಗಿಲ್ಲ. ಇನ್ನೂ ಮುಂದಕ್ಕೆ ಹೋಗಿ ಇನ್ನೊಂದು ಮಾತು ಹೇಳಬೇಕು ಅಂದರೆ, ಚಿಕ್ಕಬಳ್ಳಾಪುರ ನಗರದಲ್ಲಿ ಸಾವಿರಾರು ಟೀ ಸ್ಟಾಲ್ಗಳಿದ್ದಾವೆ. ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಆವರಣದಲ್ಲಿ ಟೀ ಸ್ಟಾಲ್ ಕೊಡೋ ಬದಲು ಕೆ ಬಿ ಪಿಳ್ಳಪ್ಪನವರ ಪುತ್ಥಳಿಗೆ ಆ ಒಂದು ಜಾಗವನ್ನು ಮೀಸಲಿಟ್ಟು ಆ ಜಾಗದಲ್ಲಿ ಅವರ ಪುತ್ಥಳಿಯನ್ನು ಪುನರ್ನಿರ್ಮಾಣ ಮಾಡಿದ್ದಿದ್ರೆ ಆ ಸಂಸ್ಥೆಗೆ, ಅಧ್ಯಕ್ಷರಿಗೆ, ಅಲ್ಲಿನ ಆಡಳಿತ ಮಂಡಳಿಗೆ ಇನ್ನೂ ಉತ್ತಮವಾದ ಹೆಸರು ಬರ್ತಾ ಇತ್ತು. ಇವತ್ತು ಶಾಸಕರ ಮೇಲೆ ದೂಷಣೆ ಮಾಡೋದು ನಿಜವಾಗ್ಲೂ ತಪ್ಪಿದು. ಯಾಕಂದರೆ ಈ ವಿಷಯ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೆ ತಿಳಿಬೇಕು. ಪಿಳ್ಳಪ್ಪನವರು ಏನು ಅಂತ ಇಡೀ ಚಿಕ್ಕಬಳ್ಳಾಪುರ ತಾಲೂಕು, ಇಡೀ ಜಿಲ್ಲೆಗೆ ಅವ್ರಿಗೆ ಗೊತ್ತು. ಅಂಥ ದೊಡ್ಡ ನಾಯಕರ ಬಗ್ಗೆ ನಾವು ಮಾತನಾಡುವಾಗ, ಅವ್ರ ಹೆಸರು ನಾವು ತೆಗೆದಾಗ ಜನರು ಭಾವನಾತ್ಮಕವಾಗಿ ರಿಯಾಕ್ಟ್ ಆಗ್ತಾರೆ. ನಾವು ಜನರಿಗೆ ತಪ್ಪು ಸಂದೇಶವನ್ನು ಕೊಡಬಾರ್ದು. ಇವತ್ತು ಪಿಳ್ಳಪ್ಪನವರ ಹೆಸರನ್ನು ಇಟ್ಕೊಂಡು ತಪ್ಪು ಸಂದೇಶವನ್ನು ನಾವು ಕೊಡಬಾರ್ದು. ಒಳ್ಳೆಯ ರೀತಿಯಲ್ಲಿ ಅವರ ಹೆಸರನ್ನು ನಾವು ಬಳಕೆ ಮಾಡ್ಕೋಬೇಕು. ಅವರ ಆದರ್ಶಗಳನ್ನು ನಾವು ಮಾದರಿಯಾಗಿ ತಗೋಬೇಕು. ಯಾವತ್ತೂ ಸಹ ಕೆಟ್ಟ ರಾಜಕಾರಣ ಪಿಳ್ಳಪ್ಪನವ್ರು ಮಾಡಲಿಲ್ಲ. ಆದ್ದರಿಂದ ಇವತ್ತು ನಾನು ಹೇಳ್ತೀನಿ, ಕೆ ಬಿ ಪಿಳ್ಳಪ್ಪನವರ ಪುತ್ಥಳಿ ನಿರ್ಮಾಣ ಆಗಲೇಬೇಕು. ನಮ್ಮ ಶಾಸಕರು ಇವತ್ತೂ ಸಹ ಅದರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ನೀವು ಬೇಕಾದರೆ ನಮ್ಮ ಬಚ್ಚೇಗೌಡರ ಬಳಿ, ಕೆ ಪಿ ಬಚ್ಚೇಗೌಡರ ಮಾಜಿ ಶಾಸಕರು ಏನಿದ್ದಾರೆ ಅವ್ರ ಬಗ್ಗೆನೇ ಅವ್ರನ್ನ ಕೇಳಿ. ಇವತ್ತು ಬಚ್ಚೇಗೌಡರನ್ನ ಕೇಳಿದ್ರೆ ನಿಮ್ಗೆ ಹೇಳ್ತಾರೆ, ಪ್ರದೀಪ್ ಈಶ್ವರ್ ಅವರು ಅವ್ರ ಕುಟುಂಬದ ಮೇಲೆ ಎಷ್ಟೊಂದು ಗೌರವವನ್ನು ಇಟ್ಟಿದ್ದಾರೆ, ಎಷ್ಟೊಂದು ಗೌರವಯುತವಾಗಿ ಅವ್ರು ನಡ್ಸ್ಕೊತಾ ಇದ್ದಾರೆ ರಾಜಕಾರಣ ಬಿಟ್ಟು.
ರಾಜಕಾರಣ ಯಾವಾಗಲೂ ಬರುತ್ತೆ ಹೋಗುತ್ತೆ, ರಾಜಕಾರಣ ಟೈಮಲ್ಲಿ ರಾಜಕಾರಣ ಮಾಡೋಣ. ಅಪಾರವಾದ ಒಂದು ಗೌರವವನ್ನು ಅವ್ರು ಇಟ್ಕೊಂಡಿದ್ದಾರೆ ಅವ್ರ ಕುಟುಂಬದ ಮೇಲೆ. ನೀವು ಟೀ ಅಂಗಡಿ ಕೊಡೋಕ್ಕೆ ಜಾಗ ಇದೆ, ಕೆ ಬಿ ಪಿಳ್ಳಪ್ಪನವರು ಆ ಸಂಸ್ಥೆಯನ್ನು ಕಟ್ಟಿದ್ದಾರೆ, ಮುಂಚೆ ಇತ್ತು. ಈ ಹಿಂದೆ ಹೇಳಿದ್ರು ಒಬ್ಬರು ನಾಯಕರು, ಕಾಂಸ್ಯ ವಿಗ್ರಹವನ್ನು ಮಾಡ್ತೀನಿ ಅಂತೇಳಿ. ಎಷ್ಟು ವರ್ಷಗಳು ಬೇಕು ಕೆ ಬಿ ಪಿಳ್ಳಪ್ಪನವರ ಕಾಂಸ್ಯ ವಿದ್ ವಿಗ್ರಹವನ್ನು ಮಾಡೋದಕ್ಕೆ? ಸುಮಾರು ಏಳೆಂಟು ವರ್ಷಗಳು ಬೇಕಾಯ್ತಾ? ಅವತ್ತೇ ಕಟ್ಟಡ ಉದ್ಘಾಟನೆ ದಿವಸ ಕೆ ಬಿ ಪಿಳ್ಳಪ್ಪನವರ ವಿಗ್ರಹವನ್ನು ಸಹ ಅವತ್ತು ಮರು ಪ್ರತಿಷ್ಠಾಪನೆ ಮಾಡಿದ್ದಿದ್ರೆ ಅವ್ರ ಮೇಲೆ ಇನ್ನೂ ಅಪಾರವಾದ ಗೌರವ ನಮ್ಮ ತಾಲೂಕಿನ ರೈತ ಬಾಂಧವರಿಗೆ ಇರ್ತಾ ಇತ್ತು. ಆ ಕೆಲಸ ಅವ್ರು ಮಾಡಲಿಲ್ಲ. ಇವತ್ತು ಪ್ರದೀಪ್ ಈಶ್ವರ್ ಅವ್ರ ಮೇಲೆ ಬೆರಳು ತೋರಿಸೋದು ಎಷ್ಟೊಂದು ಸಮಂಜಸ ಆಗಿದೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಇದ್ರ ಬಗ್ಗೆ ನೀವು ಧ್ವನಿ ಎತ್ತಿ, ನಾವು ಬೆಂಬಲ ಕೊಡ್ತೀವಿ. ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ ನಿಜ, ಎಲ್ಲರೂ ಕೈ ಜೋಡಿಸ್ಬೇಕು. ಅತಿ ಮುಖ್ಯವಾಗಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು, ನಿರ್ದೇಶಕರು ಇದಕ್ಕೆ ಅವರ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಮಾಡಬೇಕಾಗಿತ್ತು, ಮಾಡಿಲ್ಲ. ಯಾಕೆ ಮಾಡಿಲ್ಲ? ಯಾರ ಕೈವಾಡ ಇದೆ? ಕೆ ಬಿ ಪಿಳ್ಳಪ್ಪನವ್ರ ಪುತ್ಳಿ ಮಾಡಬಾರ್ದು ಅಂತೇಳಿ ಯಾರ್ದಾದ್ರು ಕೈವಾಡ ಇದೆಯಾ? ಅದನ್ನು ಹೇಳಿ.